ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಪ್ರೆಸ್ ಮಾಡಿದ್ರೆ ನಿಮಗೆ ನಾವು ಹೊಸದಾಗಿ ಮಾಡುವಂತಹ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ದೇವಗುರು ಬೃಹಸ್ಪತಿ ಗುರುವಿನ ಸಂಚಾರ ಮತ್ತು ಅತಿಚಾರ ಸಂಚಾರದಿಂದ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಬಂದು ಮತ್ತೆ ಸೆಪ್ಟೆಂಬ ಡಿಸೆಂಬರ್ ಐದರಿಂದ ಮತ್ತೆ ಮರಳಿ ಯಥಾಸ್ಥಾನವಾಗಿರುವಂತಹ ಮಿಥುನ ರಾಶಿಗೆ ಬರ್ತಾ ವಕ್ರಗಮನ ಸಂಚಾರ ನಡೆಸ್ತಾ ಇದ್ದಾರೆ ಶ್ರೀ ಗುರು ಪರಮಾತ್ಮರು. ಮತ್ತು ಈ ಬದಲಾಗ್ತಾ ಇರುವಂತಹ ಈ ವಕ್ರಗಮನ ಅಂದರೆ ವಕ್ರಗಮನ ಅಂದರೆ ವಕ್ರಗತಿ ಅಂದರೆ ಏನು ಅಂತ ನಾವು ತಿಳ್ಕೊಳ್ಳೋದಾದರೆ, ಯಥಾಸ್ಥಾನದಲ್ಲಿ ಈಗ ನಮಗೆ ದೀರ್ಘಕಾಲ ಸಂಚಾರ ಮಾಡುವಂತಹ ಗ್ರಹಗಳು ಈ ನವಗ್ರಹಗಳಲ್ಲಿ ನಾಲ್ಕು. ಅದರಲ್ಲಿ ರಾಹು ಕೇತು ಹದಿನೆಂಟು ತಿಂಗಳು, ಗುರು ಸಂಚಾರ ಒಂದು ವರ್ಷ, ಅದೇ ರೀತಿ ಶನಿ ಪರಮಾತ್ಮರ ಸಂಚಾರ ಇದು ತುಂಬ ಸ್ಲೋ ಮೂವಿಂಗ್ ಪ್ಲಾನೆಟ್ ಆಗಿರೋದ್ರಿಂದ ಎರಡೂವರೆ ವರ್ಷ. ಅದರಲ್ಲಿ ಕೂಡ ಗೋಚಾರದಲ್ಲಿ ನಾವು ಗುರುವಿನ ಅಂಶವನ್ನು ನೋಡ್ತಾ ಇರ್ತೀವಿ. ಗುರು, ಶನಿ, ರಾಹು, ಕೇತುಗಳ ವಿಷಯಗಳನ್ನು ಇಟ್ಕೊಂಡು ಗೋಚಾರ ಫಲಗಳನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀವಿ. ಸೊ ಆ ದೃಷ್ಟಿಯಿಂದ ಈ ಬದಲಾಗ್ತಾ ಇರುವಂತಹ ಮತ್ತೆ ಮರಳಿ ತಮ್ಮ ಸ್ಥಾನಕ್ಕೆ ಬರ್ತಾ ಇರುವಂತಹ ಗುರುವಿನ ಅನುಗ್ರಹ ಯಾ ದ್ವಾದಶ ರಾಶಿಗಳಲ್ಲಿ ಯಾವ ರಾಶಿಗೆ ಅನುಕೂಲವಾಗಿರುತ್ತೆ. ಯಾಕಂದರೆ ನಾವು ಜನ್ಮ ರಾಶಿಯಿಂದ ನೋಡಿದಾಗ, ಅಂದರೆ ಫಾರ್ ಎಕ್ಸಾಂಪಲ್ ನಿಮ್ಮ ಸ್ವಂತ ರಾಶಿಯಿಂದ ನಿಮ್ಮ ವೈಯಕ್ತಿಕ ಜಾತಕ ಚಕ್ರದಲ್ಲಿ ವೈಯಕ್ತಿಕ ಜಾತಕ ಚಕ್ರದಲ್ಲಿ ಗುರುವಿನ ಸ್ಥಾನ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಗುರು ಮಹಾಶಯರೇನಾದರೂ ದ್ವಿತೀಯ ಧನ ಕುಟುಂಬ ಸ್ಥಾನ ಎರಡನೇ ಸ್ಥಾನ, ಸಂತಾನ ಸ್ಥಾನ ಪಂಚಮ ಸ್ಥಾನ ಐದನೇ ಸ್ಥಾನ, ಕಳತ್ರ ಸ್ಥಾನ ದಾಂಪತ್ಯ ಸ್ಥಾನ ಸೆವೆಂತ್ ಹೌಸ್ ಸಪ್ತಮ ಸ್ಥಾನ ಅಂದರೆ ಏಳನೇ ಸ್ಥಾನ, ಪೂರ್ವ ಪಣ್ ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತೇವೆ, ಪೂರ್ವ ಜನ್ಮ ಕರ್ಮ ಸ್ಥಾನ, ಅದೃಷ್ಟ ಸ್ಥಾನ, ಭಾಗ್ಯಸ್ಥಾನ ಅಂದರೆ ಒಂಬತ್ತನೇ ಸ್ಥಾನ, ಲಾಭಸ್ಥಾನ ಹನ್ನೊಂದನೇ ಸ್ಥಾನ. ಏಕಾದಶಿ ಸ್ಥಾನದಲ್ಲಿ ಏನಾದರೂ ಗುರು ನೆಲೆಸಿದ್ರೆ ಅದ್ಭುತ ರೀತಿಯಲ್ಲಿ ಒಂದು ರೀತಿ ಅದೃಷ್ಟ ಯೋಗ ಅಂತ ಹೇಳ್ತಾ ಇರ್ತೇವೆ. ಮತ್ತು ಇತರ ಸ್ಥಾನಗಳಲ್ಲಿರುವಂತಹ ಗುರು ಶುಭ ಫಲಗಳು ಕೊಡಲ್ವಾ ಅಂದರೆ ಎಸ್, ಖಂಡಿತ ಕೊಡ್ತಾರೆ. ಬಟ್ ಅವರು ಯಾವ ಗ್ರಹದ ಜೊತೆಗೆ ಇದ್ದಾರೆ, ಯಾವ ಡಿಗ್ರೀಸಲ್ಲಿದ್ದಾರೆ ಅನ್ನೋದು ಕ್ಯಾಲ್ಕುಲೇಟ್ ಮಾಡಬೇಕಾಗಿರುತ್ತೆ. ಅದಕ್ಕೆ ಒಮ್ಮೆ ನಿಮ್ಮ ಗೋಚಾರ ಈ ಗೋಚಾರ ಫಲಗಳನ್ನು ಬಿಟ್ಟು ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸ್ಕೊಳ್ಳೋದು ಉತ್ತಮವಾಗಿರುತ್ತೆ. ಆ ಸಂದರ್ಭ ಈ ಸಂದರ್ಭದಲ್ಲಿ ಈ ಮಾಸದಲ್ಲಿ ಎಸ್ಪೆಷಲಿ ಡಿಸೆಂಬರ್ ಐದರಿಂದ ಮತ್ತೆ ಯಥಾಸ್ಥಾನಕ್ಕೆ ಮರಳಿ ಬರುವಂತಹ ಗುರು ಮಹಾಶಯರು ಕಟಕ ರಾಶಿಯಿಂದ ಮಿಥುನ ರಾಶಿಗೆ ಮರಳಿ ಬರ್ತಾ ಇದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ಬರುವಂತಹ ಒಂದು ನಾಲ್ಕು ತಿಂಗಳು ಅಂದರೆ ನಾಲ್ಕೈದು ತಿಂಗಳು ಯಾವ ರೀತಿ ಗುರುಬಲ, ಯಾರಿಗೆ ಗುರುಬಲ, ಯಾರಿಗೆ ಅನುಕೂಲ ಫಲಗಳಿದೆ ಅನ್ನೋದು ನೋಡುವುದಾದರೆ, ಈಗ ಸಿಂಹರಾಶಿಯವರಿಗೆ ರಾಶ್ಯಾಧಿಪತಿ ರವಿ ಇರುವಂತಹ ಸಿಂಹರಾಶಿಯವರಿಗೆ ಇವರಿಗೆ ಅಷ್ಟಮ ಶನಿ ಸಂಚಾರ ಅನ್ನೋದು ಸಾಕಷ್ಟು ಸಮಸ್ಯೆಗಳನ್ನು ನೀಡ್ತಾ ಇದೆ. ಗ ಸಿಂಹದಂತೆ ಗರ್ಜನೆ ಮಾಡಿರುವಂತಹ ಸಿಂಹರಾಶಿಯವರು ಕೆಲವೊಂದು ತಿಂಗಳಿಂದ ಪಾಪ ಸು ಕೆಲವೊಂದು ಸಮಸ್ಯೆಗಳ ಮುಖಾಂತರ ಕೆಲವೊಂದು ವಿಷಯಗಳಲ್ಲಿ ಹೊರಗಡೆ ಹೇ ಕೆಲವೊಂದು ವಿಷಯಗಳು ಧೈರ್ಯವಾಗಿ ಹೇಳದೆ, ಹೇಳಿದರೆ ಮತ್ತೆ ಎಲ್ಲಿ ನಾವು ಮತ್ತೆ ಒಳ್ಳೆ ಮಾಡೋಕ್ಕೋಗಿ ಎಲ್ಲಿ ನಮ್ಮ ಕೆಟ್ಟದಕ್ಕೆ ಮೈ ಮತ್ತೆ ನಾವು ಅದನ್ನು ಪಡ್ಕೋಬೇಕು, ನಮ್ಮ ಮೇಲೆ ಎಲ್ಲಿ ಅಲ್ಲಸಲ್ಲದ ಆರೋಪಗಳು ಬರುತ್ತೆ ಅನ್ನುವಂತಹ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಸ್ವಲ್ಪ ಪ್ರಶಾಂತವಾಗಿ ಅಂತ ಹೇಳೋಕ್ಕಾಗಲ್ಲ, ಬಟ್ ನೆಮ್ಮದಿಯಿಂದ ಇದ್ದಾರೆ. ಬಟ್ ಇಂದಿನ ದಿನದಲ್ಲಿರುವಂತಹ ಗಾಂಭೀರ್ಯ, ಗತ್ತು, ಧೈರ್ಯ, ಉತ್ಸಾಹ ಎಲ್ಲಿ ಹೋಗಿರಲ್ಲ, ಅಲ್ಲೇ ಇರುತ್ತೆ. ಬಟ್ ಸೈಲೆಂಟ್ ಆಗಿದ್ದಾರೆ ಅಂದರೆ ಈಗ ಟೈಮ್ ಚೆನ್ನಾಗಿಲ್ಲ ಕೆಲವೊಂದು ವಿಷಯಗಳಲ್ಲಿ, ಇದು ಗುರುಬಲ ಆಗಿರ್ಬೋದು, ಏನೂ ಇಲ್ಲ, ಏನಕ್ಕೆ ಅನಾವಶ್ಯಕವಾಗಿ ಅಂತ ಹೇಳಿಬಿಟ್ಟು ಸ್ವಲ್ಪ ಸುಮ್ಮನೆ ಇದ್ದಾರೆ. ಬಟ್ ಈಗ ಮರಳಿ ಗುರು ಪರಮಾತ್ಮರು ಈ ಸೆಪ್ಟೆಂಬರ್ ಐದರಿಂದ ಲಾಭಸ್ಥಾನ ಹನ್ನೊಂದನೇ ಮನೆಗೆ ಬರ್ತಾ ಇರುವಂತಹ ಗುರು ಪರಮಾತ್ಮರು ಅದು ಯಾವ ರೀತಿ ಶುಭ ಫಲಗಳು ಕೊಡ್ತಾ ಇದ್ದಾರೆ, ಯಾವ ವಿಷಯಗಳ ಅನುಕೂಲವಾಗಿರುವಂಥ ವಿಷಯಗಳ ನಡೆಯುತ್ತೆ, ಯಾವ ಮುಂಜಾಗ್ರತೆ ಕ್ರಮಗಳು ತಗೊಂಡ್ರೆ ಬರುವಂತಹ ಮಾಸಗಳಲ್ಲಿ ಇವರಿಗೆ ಅನುಕೂಲ ಶುಭ ಫಲಗಳಿರುತ್ತೆ ಅಂದರೆ ಲಾಭಸ್ಥಾನದಲ್ಲಿ ಗುರು ಸಂಚಾರ. ಸಿಂಹರಾಶಿಯವರಿಗೆ ಮುಖ್ಯವಾಗಿ ಪಂಚಮ ಅಷ್ಟಮಾಧಿಪತಿ ಗುರು ಮಹಾಶಯರು ದೇವಗುರು ಬೃಹಸ್ಪ ಬೃಹಸ್ಪತಿ ಆಗಿರ್ತಾರೆ. ಅಂದರೆ ಪಂಚಮ ಭಾವ ಫಲಗಳನ್ನು, ಅಷ್ಟಮ ಭಾವದ ಫಲಗಳನ್ನು ಈ ಸಿಂಹರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಅದ್ಭುತ ರೀತಿಯಲ್ಲಿ ಫಲಗಳು ನೀಡ್ತಾ ಇರ್ತಾರೆ. ಅಷ್ಟಮದಲ್ಲಿ ಕೆಲವೊಂದು ಪ್ರತಿಕೂಲ ಫಲಗಳು ಇದ್ರೂ ಕೂಡ ಪಂಚಮ ಮತ್ತು ಈಗ ಇರುವಂತಹ ಲಾಭಸ್ಥಾನದಲ್ಲಿರುವಂತಹ ದೇವಗುರು ಬೃಹಸ್ಪತಿ ಪ್ರಧಾನವಾಗಿ ಪ್ರಮುಖವಾಗಿ ಲಾಭಸ್ಥಾನದಲ್ಲಿರೋದ್ರಿಂದ ಎಲ್ಲನೂ ಲಾಭ, ಮತ್ತೆ ನಮಗೆ ಎಲ್ಲ ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ಯಶಸ್ಸು ನೀಡುತ್ತಾ ಅಂದರೆ, ಬಟ್ ಇದಕ್ಕೆ ಸ್ವಲ್ಪ ತಾಳ್ಮೆಯಿಂದ ಅತಿರೇಕಕ್ಕೆ ಹೋಗಿ ಕ್ಷಣಿಕಾವೇಶದಲ್ಲಿ ನಿರ್ಧಾರಗಳು ತಗೊಳ್ಳೋದು ಈ ಸಮಯದಲ್ಲಿ ಬೇಡ. ಈ ಸಂದರ್ಭದಲ್ಲಿ ಸಮಯವನ್ನು, ಸಮಯ ಈಗ ಗೋಲ್ಡ್ ಥರ, ಅಂದರೆ ಗೋಲ್ಡ್ is most precious ಅಂತ ಹೇಳ್ತಾ ಇದ್ದೀವಿ, ಅದಕ್ಕೂ ತುಂಬ ಬೇಡಿಕೆ ಇದೆ. Time is more precious. ಸಮಯವನ್ನು ವೃಥಾ ಮಾಡಿಕೊಳ್ಳದೆ ನೀವು ಮಾಡುವಂತಹ ಪ್ರಯತ್ನಗಳು, ಅದು ವೃತ್ತಿ ಪ್ರಯತ್ನಗಳಾಗಿರ್ಬೋದು, ಉದ್ಯೋಗ ಪ್ರಯತ್ನಗಳಾಗಿರ್ಬೋದು, ವ್ಯಾಪಾರ ವಿಷಯಗಳಾಗಿರ್ಬೋದು, ಎಲ್ಲಿ ನಿಮ್ಮ ಸಮಯ ವೇಸ್ಟ್ ಆಗ್ತಾ ಇದೆ, ಅನಾಲೋಚಿತವಾಗಿ ಅನಾವಶ್ಯಕವಾಗಿ ಟೈಮ್ ವೇಸ್ಟ್ ಮಾಡ್ತಾ ಇದ್ರೆ ಆ ಟೈಮ್ನ ರಿಡ್ಯೂಸ್ ಮಾಡಬೇಕಾಗಿರುತ್ತೆ. ಬಂದಿರುವಂತಹ ಅವಕಾಶಗಳ ಕಡೆಗೆ ಗಮನ ಕೊಡಬೇಕಾಗಿರುತ್ತೆ. ಈ ಸಮಯದಲ್ಲಿ ಆದಾಯ ತುಂಬ ಚೆನ್ನಾಗಿರುತ್ತೆ. ಲಾಭಸ್ಥಾನದಲ್ಲಿ ಗುರು ಬಂದಿರೋದ್ರಿಂದ ಲಾಭಸ್ಥಾನಕ್ಕೆ ಗುರು ಬಂದಿದ್ರು ಬಟ್ ಮಾಡುವಂತಹ ಖರ್ಚುಗಳ ಬಗ್ಗೆ ಮಿತಿಯಲ್ಲಿ ನೋಡ್ಕೋಬೇಕಾಗಿರುತ್ತೆ.
ಅನಾವಶ್ಯಕವಾಗಿ ನಮ್ಮ ತನವನ್ನು ತೋರಿಸ್ಕೋಬೇಕು, ನಮ್ಮ ಪ್ರೆಸ್ಟೇಜ್ಗೋಸ್ಕರ, ಗೌರವಕ್ಕೋಸ್ಕರ ನೀವು ಖರ್ಚು ಮಾಡಿದರೆ ನೆಕ್ಸ್ಟ್ ದಿನಾನೇ ಮರ್ತೋಗ್ತಾರೆ. ಬಟ್ ಈ ಸಂದರ್ಭದಲ್ಲಿ ಮಾಡುವಂತಹ ಪ್ರತಿಯೊಂದು ಪೈಸಾ ಸದುಪಯೋಗವಾಗ್ತಾ ಇದೆಯಾ ಅನ್ನುವಂತಹ ಯೋಚನೆ ಮಾಡಿ ಹೂಡಿಕೆಗಳು ಮಾಡೋದು, ಇನ್ವೆಸ್ಟ್ಮೆಂಟ್ ಮಾಡೋದು, ಉಳಿತಾಯ ಮಾಡೋದು, ಈ ಅಭ್ಯಾಸಗಳನ್ನು ಜಾಸ್ತಿ ಮಾಡ್ಕೋಬೇಕಾಗಿರುತ್ತೆ ಸಿಂಹರಾಶಿಯವರು. ಎಲ್ಲಿ ಅನಾವಶ್ಯಕವಾಗಿ ಫ್ಲೋ ಆಗ್ತಾ ಇದೆ, ಎಲ್ಲಿ ಲೀಕ್ ಆಗ್ತಾ ಇದೆ, ಅಲ್ಲಿ ಸ್ವಲ್ಪ ಕಮ್ಮಿ ಮಾಡಿ. ಈ ಸಂದರ್ಭದಲ್ಲಿ ಈ ಆದಾಯ ಚೆನ್ನಾಗಿದ್ರೂ ಕೂಡ, ಕೆಲವೊಂದು ಖರ್ಚುಗಳ ನಿಯಂತ್ರಣದಲ್ಲಿ ಇಲ್ದಿದ್ರೂ ಕೂಡ ಈ ಸಂದರ್ಭದಲ್ಲಿ ಪ್ರಮುಖವಾಗಿ ನೀವು ಉಳಿತಾಯದ ಕಡೆಗೆ ಗಮನ ಕೊಡಬೇಕಾಗಿರುತ್ತೆ. ಮತ್ತೊಂದು ವಿಷಯ ಏನಂದರೆ, ಅನಾವಶ್ಯಕ ವಿಷಯಗಳನ್ನು ಆದ್ಯತೆಯಾಗಿ ನೀಡ್ಕೊಳ್ಳೋಕೆ ಹೋಗ್ಬೇಡಿ. ಏನು ಪ್ರಯಾರಿಟಿ, ಏನು ಈಗ ಮಾಡಲೇಬೇಕಾಗಿರುವಂತಹ ವಿಷಯ ಏನು, ಅದಕ್ಕೆ ಪ್ರಯಾರಿಟಿ ಕೊಡಬೇಕಾಗಿರುತ್ತೆ. ಮುಖ್ಯವಾದ ವಿಷಯಗಳನ್ನು ಪಕ್ಕಕ್ಕಿಟ್ಟು ಅನಾವಶ್ಯಕ ವಿಷಯಗಳ ಮೇಲೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಅಷ್ಟೊಂದು ಉತ್ತಮವಲ್ಲ. ಬಹಳಷ್ಟು ಅವಕಾಶಗಳನ್ನು ಕೈ ಜಾರಿಸ್ಕೊಳ್ಳೋದಕ್ಕೆ, ಮೀರ್ ಜಾರಿ ಹೋಗೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಕೆಲವೊಂದು ಪ್ರಯಾಣಗಳು, ಯಾಕಪ್ಪ ಪ್ರಯಾಣ ಮಾಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಅನಾವಶ್ಯಕವಾಗಿ ವೃಧಾ ಪ್ರಯಾಣಗಳು ಜಾಸ್ತಿ ಇರುತ್ತೆ. ಆದ್ದರಿಂದ ಪ್ರಯಾಣ ಮಾಡೋದಕ್ಕೆ ಮುಂಚೆನೇ ಆ ವ್ಯಕ್ತಿ ಅವೈಲಬಿಲಿಟಿ ಇರ್ತಾರ, ಹೋಗಿರುವಂತಹ ಕೆಲಸ ಆಗುತ್ತಾ, ಸ್ವಲ್ಪ ನಿಮ್ಮ ವೈಯಕ್ತಿಕ ಗ್ರ ಇದ್ರ ಮುಖಾಂತರ ತಿಥಿ, ವಾರ, ನಕ್ಷತ್ರ, ಶಕುನ ಇವೆಲ್ಲ ನೋಡಿಕೊಂಡು ಹೋಗಿ. ಅಂದರೆ ಎಲ್ಲ ಕ ಕೆಲಸಗಳಿಗೆ ಇವೆಲ್ಲ ನೋಡ್ಕೊಂಡು ಹೋಗೋಕ್ಕಾಗಲ್ಲ. ಬಟ್ ಮುಖ್ಯವಾಗಿರುವಂಥ ವಿಷಯಗಳಿಗೆ ನಿಮ್ಮ ಅದೃಷ್ಟವಾರ ಅಂತ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಅದೃಷ್ಟ ಸಂಖ್ಯೆ, ಅದೃಷ್ಟವಾರ ಅನ್ನೋದು ತಪ್ಪು ಖಂಡಿತ ಇರುತ್ತೆ. ಆ ವಾರಗಳನ್ನು ತಿಳ್ಕೊಂಡು ಪ್ರಯಾಣ ಮಾಡೋದು ಅನುಕೂಲವಾಗಿರುತ್ತೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಸತಿ ಪತಿಯರ ನಡುವೆ, ಗಂಡ ಹೆಂಡತಿಯರ ನಡುವೆ ಅನಾವಶ್ಯಕವಾಗಿ ವಾದ ವಿವಾದಗಳು. ಸಿಂಹರಾಶಿಯವರಂದ್ರೇ ಅಂದರೆ ಪರ್ಟಿಕ್ಯುಲರ್ ಆಗಿ ಸ್ವಾಭಾವಿಕವಾಗಿ ಸ್ವಲ್ಪ ಕಠಿಣ ಮನಸ್ಸು ಹೊಂದಿರ್ತಾರೆ. ಸ್ವಾರಿ ಹೇಳು ಅಂದರೆ ಅಪಾಲಜಿ ಕೇಳೋದಕ್ಕೆ, ಕ್ಷಮೆ ಕೇಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಆ ವಿಷಯಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಸಾಕಷ್ಟು ಈ ಸಮಸ್ಯೆಗಳು ಬರ್ದಂಗೆ, ಇಬ್ಬರ ನಡುವೆ ಈಗೋ ಪ್ರಾಬ್ಲಮ್ಸ್ ಬರ್ದಂಗೆ ನೋಡ್ಕೋಬೇಕಾಗಿರುತ್ತೆ. ಖಂಡಿತ ಒಂದು ಸಂಬಂಧವನ್ನು ಕಾಪಾಡ್ಕೋಬೇಕು, ಒಂದು ಸಂಬಂಧವನ್ನು ತಗ ನೆಕ್ಸ್ಟ್ ಹಂತಕ್ಕೆ ತಗೊಂಡು ಹೋಗಬೇಕು ಅಂದರೆ ಯಾರಾದರೂ ಒಬ್ಬರು ಬ ತಗ್ಗೆ ತಗ್ಲೇಬೇಕಾಗಿರುತ್ತೆ, ಬಗ್ಬೇಕಾಗಿರುತ್ತೆ. ಸೊ ಈ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಈ ರೀತಿ ಸಮಸ್ಯೆಗಳಿದ್ದರೆ ಕುತ್ಕೊಂಡು ಪ್ರೀತಿಯಿಂದ ಮಾತಾಡಿ ಸಾಮರಸ್ಯವಾಗಿ ಪರಿಷ್ಕಾರ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಸಣ್ಣ ಪುಟ್ಟ ವಿಷಯಗಳನ್ನಿಟ್ಕೊಂಡು ಏಕೆ ಮ ಯಾವ ರೀತಿ ಹೇಳ್ದೆ ಆ ವರ್ಡ್ ನೀನು, ಯಾವ ರೀತಿ ಹೇಳ್ದೆ ಆ ಮಾತು ನೀನು ಅಂತ ಹೇಳಿಬಿಟ್ಟು ಗಂಟೆಗಳ ಕಾಲ ಅದೇ ವಿಷಯವನ್ನು ಸುಮ್ಮನೆ ಸಣ್ಣ ಅಂದರೆ ಗೋರಿನಲ್ಲಿ ಅಂದರೆ ನಮ್ಮ ಊರಿನಲ್ಲಿ ಹೋಗುವಂತಹ ವಿಷಯಗಳು ನಾವು ಕೊಡಲಿ ತಗೊಳ್ತೀವಿ ಅಂತ ಹೇಳ್ತಾ ಇರ್ತಾರೆ. ಆ ರೀತಿ ಎಲ್ಲಿ ಬಿಡಬೇಕು, ಎಲ್ಲಿ ಇಟ್ಕೋಬೇಕು ಅನ್ನುವಂತಹ ವಿಷಯಗಳನ್ನು ಈ ವಿಷಯಗಳಲ್ಲಿ ಸ್ವಲ್ಪ ಟೈಮ್ ವೇಸ್ಟ್ ಆಗ್ದಂಗೆ ಸಾಮರಸ್ಯವಾಗಿ ಪ್ರೀತಿಪೂರ್ವಕವಾಗಿ ಹೋಗಬೇಕಾಗಿರುತ್ತೆ.
ಸಣ್ಣ ಪುಟ್ಟ ವಿಷಯಗಳನ್ನು ಎಲ್ಲಿ ಬಿಡಬೇಕು ಅದು ಬಿಟ್ಟು ಬಿಡಬೇಕು. So we have to move on. What is more priority, what next, next ಯಾವುದಿದೆ, ಎಲ್ಲಿ ನಮಗೆ ಲಾಭಗಳು ಸಿಗುತ್ತೆ, ಎಲ್ಲಿ ನಮಗೆ ಅನುಕೂಲ ಇದೆ, ಎಲ್ಲಿ ನಮಗೆ ಗೌರವ ಸಿಗುತ್ತೆ, ಈ ವಿಷಯ ಮಾಡಿದ್ರೆ, ಈ ವಿಷಯಗಳು ಹೇಳಿದ್ರೆ ಎಷ್ಟು ಜನಕ್ಕೆ ಉಪಯೋಗವಾಗುತ್ತೆ, ನಮ್ಮಿಂದ ಏನಾದರೂ ನಾಲ್ಕು ಜನಕ್ಕೆ ಒಳ್ಳೆಯದಾಗ್ತಾ ಇದೆ, ಈ ರೀತಿ ಪ್ರಯಾರಿಟಿ ಮಾಡ್ಕೊಂಡು ಮುಂದಕ್ಕೆ ಹೋಗೋದು ಉತ್ತಮ. ನೀವು ಮಾಡುವಂತಹ ವಿಷಯಗಳಾಗಿರ್ಬೋದು, ಕನ್ಫ್ಯೂಷನ್ ಆಗಬೇಡಿ. ಯಾವುದು ಮುಂದೆ ಮಾಡೋದು, ಯಾವುದು ನೆಕ್ಸ್ಟು, ಯಾವ ವಿಷಯ ಇಂಪಾರ್ಟೆಂಟು, ಮುಖ್ಯವಾಗಿ ಉದ್ಯೋಗಗಳಲ್ಲಿ ಆಗಿರುತ್ತೆ ಈ ಸಮಸ್ಯೆ ಬರ್ತಾ ಇರುತ್ತೆ. ಮೇಯ್ನ್ ಇಂಪಾರ್ಟೆಂಟ್ ಇರುವಂಥ ವಿಷಯಗಳನ್ನು ಬಿಟ್ಟು ಇನ್ನು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅದನ್ನು ಕಂಪ್ಲೀಟ್ ಮಾಡ್ತಾ ಇರ್ತಾನೆ. ಸೊ ಒಂದು ಪ್ಲ್ಯಾನಿಂಗ್ ಮಾಡ್ಕೋಬೇಕಾಗಿರುತ್ತೆ, ಒಂದು ಹಣಕಾಸು ಖರ್ಚು ಮಾಡುವಂತಹ ಸಂದರ್ಭಗಳು ಒಂದು ಬಡ್ಜೆಟ್ ಮಾಡಬೇಕಾಗಿರುತ್ತೆ. ಒಂದು ವಿವಾಹ ಅಂತ ಹೇಳ್ಕೊಳ್ಳಿ, ಒಂದು ಪ್ಲ್ಯಾನ್ ಪ್ರಕಾರ ನಡ್ಕೊಂಡು ಹೋಗ್ತಾ ಇರಬೇಕು. ಈ ದಿನ ಇದು, ಈ ದಿನ ಈ ರೀತಿ ಈ ಪ್ರಯಾಣಗಳು, ಈ ಅಂದರೆ ಯಾವ ರೀತಿ ಪ್ಲಾನಿಂಗ್ ಮಾಡ್ತೀವೋ, ನಾಯಕತ್ವದ ಲಕ್ಷಣಗಳು ಸಹಜವಾಗಿ ಸಿಂಹರಾಶಿಯವ್ರಿಗೆ ಬರ್ತಾ ಇರುತ್ತೆ. ಸೊ ಆ ಪ್ಲಾನಿಂಗ್ ಪ್ರಕಾರ ಕೆಲವೊಂದು ವಿಷಯಗಳನ್ನು ನಡ್ಕೋಬೇಕಾಗಿರುತ್ತೆ. ಸೊ ಆ ಲಾಭಸ್ಥಾನಕ್ಕೆ ಬಂದಿರುವಂತಹ ಗುರು ನಿಮಗೆ ಆದಾಯ ಮಾರ್ಗಗಳನ್ನು ಇನ್ಕ್ರೀಸ್ ಮಾಡ್ತಾರೆ. ಅಂದರೆ ನಿಮಗೆ ಉದ್ಯೋಗದ ಜೊತೆಗೆ ಮತ್ತಷ್ಟು ಆದಾಯ ಪಡೆಯಲು, ಮತ್ತಷ್ಟು ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡೆಯಲು ಈ ಸಂದರ್ಭ ಅನುಕೂಲವಾಗಿರುತ್ತೆ. ಐದರ್ ನೀವು ಫ್ರೀ ಅಂದರೆ ಉದ್ಯೋಗದ ಜೊತೆಗೆ ಮತ್ತೊಂದು ಮತ್ತಷ್ಟು ಶೇರ್ ಮಾರ್ಕೆಟ್ ಅಥವಾ ಇನ್ವೆಸ್ಟ್ಮೆಂಟ್ ಅಥವಾ ಇನ್ನೊಂದು ಏನಾದರೂ ಫ್ರೀಲ್ಯಾನ್ಸರ್ ಥರನೋ ಅಥವಾ ನಿಮ್ಮಲ್ಲಿರುವಂತಹ ಕ್ರಿಯೇಟಿವಿಟಿ ಸ್ಕಿಲ್ಸಿಂದ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ವಿಷಯಗಳು ಮಾಡೋದಾಗಿರ್ಬೋದು ಇತ್ಯಾದಿ ಆದಾಯ ಇನ್ಕಮ್ ಸೋರ್ಸಸ್ ಅನ್ನೋದು ಬೆಳೆಸ್ಕೊಳ್ಳೋದಕ್ಕೆ ಅದ್ಭುತವಾಗಿರುತ್ತೆ. ಹಿಂದಿನ ದಿನಗಳಿಂದ ಏನಾದರೂ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇತ್ತು ನೋಡಿದ್ರೆ ಅಕ್ಟೋಬರ್, ಸೆಪ್ಟೆಂಬರ್, ಈಗ ನವಂಬರಲ್ಲಿ ಹಂತ ಹಂತವಾಗಿ ಆರೋಗ್ಯ ಸಮಸ್ಯೆಗಳು ಕಮ್ಮಿ ಆಗ್ತಾ ಇದೆ. ಬಟ್ ಈಗ ಗುರು ಬದಲಾವಣೆಯಿಂದ ನಿಮ್ಮ ಮತ್ತೆ ಆರೋಗ್ಯ ಸಮಸ್ಯೆಗಳು ಕೆಲವೊಂದು ಅನುಕೂಲವಾಗಿ ಆ ಆರೋಗ್ಯ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಅನುಕೂಲವಾಗಿರುತ್ತೆ. ಅಂದರೆ ಟೋಟಲ್ ಆಗಿ ಓವರಾಲ್ ಆಗಿ ಸಿಂಹರಾಶಿಯವರಿಗೆ ಆರ್ಥಿಕವಾಗಿ ಕುಟುಂಬ ಪರವಾಗಿರುವಂತಹ ಅಥವಾ ಆರೋಗ್ಯವಾಗಿರುವಂತಹ ಲಾಭಗಳನ್ನು ನೀಡುವುದಕ್ಕೆ ಗುರು ಆಶೀರ್ವಾದ ಈ ಲಾಭ ಸ್ಥಾನದ ದೃಷ್ಟಿಯಿಂದ ಎಲ್ಲ ರೀತಿಯಲ್ಲಿ ಕುಟುಂಬ ಸದಸ್ಯರ ನಡುವೆ ಒಂದು ಪ್ರೀತಿಯಾಗಿರ್ಬೋದು, ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಆಗಿರ್ಬೋದು, ವಿದ್ಯಾರ್ಥಿಗಳು ಈ ಕೆಲವೊಂದು ವಿಷಯಗಳಲ್ಲಿ class leader, school leader, union leader ಇತ್ಯಾದಿ ವಿಷಯಗಳಲ್ಲಿ ಅಧಿಕಾರ, ಮುಖ್ಯವಾಗಿ ಸಿಂಹರಾಶಿಯವರಿಗೆ ನಾಯಕತ್ವ ಲಕ್ಷಣಗಳಿರುವಂತಹ ಕಾರಣದಿಂದ ಈ ರೀತಿ ವಿಷಯಗಳಿಂದ ಅದ್ಭುತ ರೀತಿಯಲ್ಲಿ ಒಂದು ಸಮೂಹವನ್ನು, ಒಂದು ಗುಂಪನ್ನು ಸಕ್ಸಸ್ ಕಡೆಗೆ ನಡೆಸ್ಕೊಂಡು ಹೋಗೋದಕ್ಕೆ ಸಿಂಹರಾಶಿಯವರಿಗೆ ಅದ್ಭುತವಾಗಿರುತ್ತೆ. ಈ ರೀತಿ ಎಲೆಕ್ಷನ್ಸ್ ಏನಾದರೂ ನಡೆದರೆ ಅದರಲ್ಲಿ ಉನ್ನತ ರೀತಿಯಲ್ಲಿ ಅದ್ಭುತ ರೀತಿಯಲ್ಲಿ ಯಶಸ್ಸನ್ನು ಪಡೆಯೋದಕ್ಕೆ. ಏನಾದರೂ ಕೆಲಸ ಇಟ್ಕೊಂಡ್ರೆ ಏನಪ್ಪ ಆತಂಕಗಳಿದೆ, ಅಡ್ ಆತಂಕ ಬರುತ್ತೇನೋ, ಯಾರಾದರೂ ಅಡ್ಡಿ ಹೇಳ್ತಾರೇನೋ, ಮಧ್ಯದಲ್ಲಿ ನಿಲ್ಲಿಸಬೇಕಾಗುತ್ತೇನೋ, ಈ ರೀತಿ ಅಡ್ಡಿ ಆತಂಕಗಳಿರೋದಿಲ್ಲ.
ಯಾವುದೇ ಆತಂಕಗಳಿಲ್ಲದೆ, ಯಾವುದೇ ವಿಘ್ನಗಳಿಲ್ಲದೆ ನಿಮ್ಮ ಕೆಲಸ ಕಾರ್ಯಗಳು ಅದ್ಭುತ ರೀತಿಯಲ್ಲಿ ಸಕ್ಸಸ್ ಆಗುತ್ತೆ. ಈ ಸಂದರ್ಭದಲ್ಲಿ ಕೆಲವೊಂದು ಆಕಸ್ಮಿಕವಾಗಿ ಶುಭ ವಿಷಯಗಳು ನಡೆಯುತ್ತೆ. ಅಂದರೆ ನಿಮ್ಮ ಸಂತಾನ ಆಗಿರ್ಬೋದು, ನಿಮ್ಮ ಕುಟುಂಬ ವಿಷಯಗಳಲ್ಲಿ ಆಕಸ್ಮಿಕವಾಗಿ ವಿವಾಹ ನಿಶ್ಚಯವಾಗುವುದು, ಆಕಸ್ಮಿಕವಾಗಿ ಕೆಲವೊಂದು ಶುಭ ಸುದ್ದಿಗಳನ್ನು ಕೇಳುವುದು, ಒಳ್ಳೆಯ ವಿಷಯಗಳು ನಡೆಯೋದು, ಸಂತಾನದ ಮುಖಾಂತರ ಶುಭ ವಿಷಯಗಳು ಕೇಳೋದು, ಈ ರೀತಿ ಅದ್ಭುತ ರೀತಿಯಲ್ಲಿ ಮತ್ತೆ ಸಿಂಹರಾಶಿಯವರಿಗೆ ಅವರ ಹಳೆ ದಿನಗಳು ಏನಿತ್ತೋ ಅದು ಮತ್ತೆ ಪುನಃ ಆರಂಭ ಮಾಡೋದಕ್ಕೆ ಪ್ರಯತ್ನ ಮಾಡಿದರು. ಅಷ್ಟಮ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮ ಕೆಲವೊಂದು ವಿಷಯಗಳಲ್ಲಿ ಆರಂಭದಲ್ಲಿ ಸಣ್ಣ ಪುಟ್ಟ ಆತಂಕಗಳು ಕೊಟ್ಟರು. ಪ್ರತಿ ಶನಿವಾರ ಶ್ರೀ ಆಂಜನೇಯ ಸ್ವಾಮಿ ಆರಾಧನೆ ಮಾಡುವ ಮುಖಾಂತರ, ಎಳ್ಳು ಬೆಲ್ಲ ಹಸುವಿಗೆ ಆಹಾರವಾಗಿ ನೀಡುವ ಮುಖಾಂತರ, ಪ್ರತಿ ಗುರುವಾರದಂದು ಶ್ರೀ ಗುರುರಾಯರ ದರ್ಶನ ಪಡೆಯೋದ್ರಿಂದ, ಅವರ ಆಶೀರ್ವಾದ ಪಡೆಯೋದ್ರಿಂದ, ಮನೆಯಲ್ಲಿ ಹಿರಿಯರು ಅಥವಾ ಪೋಷಕರಿದ್ದರೆ ಏನಾದರೂ ಮುಖ್ಯವಾದ ಕೆಲಸಗಳು ಹೋಗುವಾಗ ಅವರ ಆಶೀರ್ವಾದವನ್ನು ಪಡೆಯೋದ್ರಿಂದ, ಮೂಗ ಪ್ರಾಣಿಗಳಿಗೆ ಆಹಾರವನ್ನು ನೀಡುವುದರಿಂದ ಸಾಕಷ್ಟು ಶುಭ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.